ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ do subscribe. ಮತ್ತು ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಗಳಿಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿದರೆ ನಾನು ಯಾವುದೋ ವಿಡಿಯೋ ಹಾಕಿದ್ರೂ ನಿಮಗೆ ತಕ್ಷಣಕ್ಕೆ ನೋಡ್ಬೋದು ಅಂತ ಹೇಳ್ಬೋದು. Please do subscribe my channel. ನಾನು ಏನು ಒಂದು ಉತ್ತರ ಕರ್ನಾಟಕದ ಬಗ್ಗೆ ವಿಡಿಯೋ ಹಾಕಿದ್ದೆ, ಅದಕ್ಕೆ ತುಂಬ ರೆಸ್ಪಾನ್ಸ್ ಬಂತು. ತುಂಬ ಚೆನ್ನಾಗಿ ಎಲ್ಲರೂ ಚೆನ್ನಾಗಿ ಮಾತಾಡಿದ್ದೀರಾ ಮೇಡಮ್ ನೀವು, ಅವ್ರಿಗೆ ಸಪೋರ್ಟ್ ಮಾಡಿದ್ದೀರಾ, ಅವ್ರದ್ದೇನೂ ತಪ್ಪಿಲ್ಲ ಅಂತ ಹೇಳಿದ್ರ. ಯಾರ್ಯಾರು ನನಗೆ thank you, ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ ಮತ್ತು ಚೆನ್ನಾಗಿ ಮಾತಾಡಿದ್ದೀರಾ ಅಂತ ಹೇಳಿದವ್ರಿಗೆ ಅವ್ರಿಗೆಲ್ರಿಗೂ thank you ಅಂತ ಹೇಳ್ತೀನಿ. ಯಾಕಂದರೆ ನಾವು ಒಂದು ಒಳ್ಳೆ ಕೆಲಸ ಮಾಡಿದಾಗ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಒಳ್ಳೆ ಒಂದು ಮಾತುಗಳನ್ನ ಆಡಿದಾಗ, ನಮಗೆ ಒಂದು ಚೆನ್ನಾಗಿರೋ ಅಪ್ರಿಷಿಯೇಷನ್ ಸಿಕ್ಕಾಗ ನಾವು ಅದನ್ನು thanks ಅಂತ ಹೇಳಬೇಕು. ನನಗೆ ಸ್ವಲ್ಪ ಮನೆಗೆ ಗೆಸ್ಟ್ ಬಂದಿರೋದ್ರಿಂದ ಟೈಮ್ ಇಲ್ಲದೆ ಇರೋ ಕಾರಣದಿಂದನೇ ನನಗೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿಲ್ಲ. ನಾನು ಎಲ್ಲರಿಗೂ ಯಾರೆಲ್ಲ ಕಮೆಂಟ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ವಾಪಸ್ ಕಮೆಂಟ್ ಮಾಡಿ thank you ಅಂತ ಹೇಳಿದ್ದೀನಿ. ಮತ್ತು ನನಗೆ ತಮ್ಮನೇಲಲ್ಲಿ ಹಾಕಿರೋ ಥರನೇ ಏನು ಇವತ್ತು ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನನಗೆ ಕಾಲ್ ಬಂದಿತ್ತು, ನೀವು ಏನಕ್ಕೆ ವಿಡಿಯೋ ಮಾಡಿದ್ದೀರಾ, ನೀವೇನಕ್ಕೆ ಎಲ್ರೂ ಉತ್ತರ ಕರ್ನಾಟಕದವ್ರನ್ನ ಎತ್ತು ಕಟ್ಟಿ ಎಲ್ರಿಗೂ ವಿಡಿಯೋ ಮಾಡಿ ಅಂತ ಹೇಳಿದ್ದೀರಾ, ನಾನು ಹೆಂಗಾದರೂ ವಿಡಿಯೋ ಮಾಡ್ತೀನಿ, ನಾನೇನಾದರೂ ಮಾಡ್ತೀನಿ, ನನ್ನನ್ನೇನು ಮಾಡ್ಕೊಳಕ್ಕಾಗಲ್ಲ ನೀವು ಅಂತ ಒಂದು ನನಗೆ ಅನ್ನೋನ್ ನಂಬರಿಂದ ನನಗೆ ಕಾಲ್ ಬರುತ್ತೆ. ನನಗೆ ತಕ್ಷಣಕ್ಕೆ ಮನೇಲಿ ಗೆಸ್ಟ್ ಇರೋದ್ರಿಂದ ಏನು ಮಾತಾಡಬೇಕು ಅಂತ ಗೊತ್ತಾಗಿಲ್ಲ. ಯಾಕಂತಂದರೆ ಮನೇಲಿ ಗೆಸ್ಟ್ ಇರುವಾಗ ನಾವು ಹೆಂಗಂದರೆ ಹಾಗೆ ಮಾತಾಡೋಕ್ಕಾಗಲ್ಲ, ತುಂಬ ಚೆನ್ನಾಗಿ ಬಿಹೇವ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಸಡನ್ನಾಗಿ ನನಗೆ ಕಾಲ್ ಬಂತು. ಅದು ನನ್ನ ನಂಬರ್ ಹೆಂಗೆ ತೊಗೊಂಡಿದ್ದಾರೋ ನನಗೆ ಗೊತ್ತಿಲ್ಲ. ತೊಗೊಂಡ್ಬಿಟ್ಟು ಏನಕ್ಕೆ ವಿಡಿಯೋ ಮಾಡಿದ್ದೀರಾ ನೀವು, ಈ ಥರ ಎಲ್ಲರೂ ಉತ್ತರ ಕರ್ನಾಟಕದವ್ರಿಗೆ ವಿಡಿಯೋ ಮಾಡಿ ಅಂತ ನೀವು ಹೇಳಿದಿರ, ಎಲ್ಲ ಯೂಟ್ಯೂಬರ್ಸ್ಗೂ ವಿಡಿಯೋ ಮಾಡಿ ಹಾಗೆ ಹೀಗೆ ಅಂತ ಎಲ್ಲರೂ ಪ್ರವೋಕ್ ಮಾಡ್ತಾ ಇದ್ದೀಯಾ, ಏನಕ್ಕೆ ನೀನು ವಿಡಿಯೋ ಮಾಡಿ ಹಾಕಿದೀಯಾ ಆ ಥರ, ಇದು ನನಗೇನೆ ಅಂದಿರೋದು, ನೀನು ನನ್ನ ಹೆಸರನ್ನ ಎಲ್ಲೂ ಯೂಸ್ ಮಾಡಿಲ್ಲ ಏನಿಲ್ಲ, ಬಟ್ ನಿಂಗೆ ರಿಸ್ಕ್ ಆಗತ್ತಂತ ಯೂಸ್ ಮಾಡಿಲ್ಲ, ಬಟ್ ನನಗೆ ನೀನು ಈ ಥರ ಹೆದರ್ಸ್ತಿದೀಯಾ, ನಾನೇನು ಹೆದರಲ್ಲ, ನಾನೇನೂ ಹೆದರ್ಸಿಲ್ಲ ನಿಮಗೆ, ಅದು ಹೆದರ್ಕೊಳ್ಳೋದೇನೂ ಇಲ್ಲ.
ಅದು ನೀನು ಏನು ಹೇಳಿದೀಯ ಅದಕ್ಕೆ ನೀನು ಹೇಳಿದ ತಪ್ಪು ಅಂತ ಅಷ್ಟೇ ಅಂದಿದ್ದೀನಿ. ಅದನ್ನು ಬಿಟ್ಟರೆ ನಾನೇನು ಮಾಡಿದ್ದೀನಿ, ನೀನು ಏನಕ್ಕೆ ವಿಡಿಯೋ ಮಾಡ್ತೀಯ ಅಂತ, ನೀನು ಹೆಂಗಂದರೆ ಹೆಂಗೆ ವಿಡಿಯೋ ಮಾಡ್ಕೋಬೋದು, ನಾವು ಮಾತ್ರ ವಿಡಿಯೋ ಮಾಡಬಾರ್ದಾ? ನೀನು ಹೆಂಗೆಂಗೋ ವಲ್ಗರ್ ವರ್ಡ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಇದು ಮಾಡ್ತೀಯಾ, ನಿನಗೆ ಯಾರಾದ್ರೂ ಫೋನ್ ಮಾಡಿಬಿಟ್ಟು ಅದನ್ನೇನಕ್ಕೆ ಮಾಡ್ತೀಯಾ ಅಂತಂದರೆ ನೀನು ಸುಮ್ಮನೆ ಇರ್ತೀಯ? ನಮಗೆಲ್ಲ ಕಾಲ್ ಮಾಡಿ ನೀನು ವಿಡಿಯೋ ಡಿಲೀಟ್ ಮಾಡು ಅದನ್ನು, ನನ್ನ ಬಿಸ್ನೆಸ್ ಎಲ್ಲ ಹಾಳಾಗತ್ತೆ, ನೀನು ಈ ಥರ ಎಲ್ಲರೂ ನನ್ನ ಬಿಸ್ನೆಸ್ ಚೆನ್ನಾಗಾಗಿದೆ ಇವಾಗ, ಎಲ್ಲರೂ ನನಗೆ ಸ್ಯಾರಿ ಎಲ್ಲ ತೊಗೋತಾ ಇದ್ದಾರೆ, ನೀನೇನಕ್ಕೆ ಈ ಥರ ಎಲ್ರಿಗೂ ಇದು ಮಾಡು, ಎಲ್ರೂ ಎತ್ತು ಕಟ್ತಾ ಇದೀಯಾ ನನ್ನ ಮೇಲೆ, ಡಿಲೀಟ್ ಮಾಡು ವಿಡಿಯೋ. ನಾನೇನಕ್ಕೆ ಡಿಲೀಟ್ ಮಾಡಬೇಕು? ನಾನು ಡಿಲೀಟ್ ಮಾಡಲ್ಲ ವಿಡಿಯೋನ. ಬೇಕಿದ್ದರೆ ನೀನೇ ವಲ್ಗರ್ ವರ್ಡ್ನ ಯೂಸ್ ಮಾಡಿದೀಯಲ್ವ, ಅದನ್ನು ನೀನು ಡಿಲೀಟ್ ಮಾಡಿಕೊಂಡು ನಿನ್ನ ಮಾನ ಮರ್ಯಾದೆ ಉಳಿಸ್ಕೊ. ನಾವೇನು ಮಾನ ಮರ್ಯಾದೆ ಹೋಗೋಂಥ ಕೆಲಸ ಮಾಡಿಲ್ಲ, ನಾವು ಡಿಲೀಟ್ ಮಾಡೋಕ್ಕೂ ಹೋಗಲ್ಲ ವೀಡಿಯೋಸ್ನ. ಬೇರೆದವ್ರು ಮಾಡಿದರೆ ನಾನೇನು ಮಾಡಲಿ? ನಾನು ಹೇಳಿದ್ದೀನಿ, ಹೌದು, ನಾನೇ ಮೊದಲು ಹೇಳಿರ್ಬೋದು ಅಂತ ನಾನು ಅಂದ್ಕೊಂಡಿರ್ಬೋದು, ಇದ್ರೂ ಇರ್ಬೋದು, ನನಗೆ ಗೊತ್ತಿಲ್ಲ. ನನಗಿನ್ನ ಮುಂಚೆನೂ ಮಾಡಿದವರು ಇರ್ಬೋದು, ಇಲ್ಲ ನಾನು ಹೇಳಿದ ಮೇಲೇ ಉತ್ತರ ಕರ್ನಾಟಕದವರು ವಿಡಿಯೋ ಮಾಡಿರ್ಬೋದು, ನನಗೇನು ಗೊತ್ತು ನಾನು ಹೇಳಿದ್ದಕ್ಕೆ ಮಾಡಿದ್ದಾರೆ ಅಂತ. ಅವ್ರು ಎಲ್ಲರೂ ವಿಡಿಯೋಸ್ ನೋಡ್ತಾ ಇದ್ದಾರೆ. ನೀನು ಮೊದಲೇ ತುಂಬ ಬೆಳೆದ್ಬಿಟ್ಟಿದೀಯಲ್ವಾ, ಬೆಳೆದಿದ್ದಕ್ಕೆ ಎಲ್ರಿಗೂ ನಿನ್ನ ವಿಡಿಯೋ ರೀಚ್ ಆಗಿರುತ್ತೆ. ಸೊ ಅದಕ್ಕೆ ಅವ್ರು ನೋಡಿಬಿಟ್ಟು ಅವರು ಮಾತಾಡಿರ್ಬೋದು, ಏನೋ ನನ್ನ ವಿಡಿಯೋನು ನೋಡಿ ಅವರು ಇನ್ಸ್ಪೈರಾಗಿ ಮಾತಾಡಿರ್ಬೋದು. ನಾನು ಏನಕ್ಕೆ ವಿಡಿಯೋ ಡಿಲೀಟ್ ಮಾಡಬೇಕು? ನಾನು ವಿಡಿಯೋ ಡಿಲೀಟ್ ಮಾಡಲ್ಲ. ನೀನೇನಾದರೂ ಅನ್ಕೋ, ನೀನೇನಾದರೂ ಕಾಲ್ ಮಾಡು, ನೀನು ನನ್ನನ್ನು ಏನೂ ಮಾಡೋಕ್ಕಾಗಲ್ಲ, ನನ್ನ ಹೆದರ್ಸೋಕ್ಕೂ ಆಗಲ್ಲ ನಿನಗೆ. ಯಾಕಂದರೆ ಯೂಟ್ಯೂಬಲ್ಲಿ ಏನೆಲ್ಲ ರೂಲ್ಸ್ ಇದೆ ಅದೆಲ್ಲ ನಾನು ಫಾಲೋ ಮಾಡಿಬಿಟ್ಟೇ ವಿಡಿಯೋ ಮಾಡಿರೋದು. ನಿನ್ನ ಥರ ಎಲ್ಲರೂ ಹೆಸರು ತೊಗೊಂಡ್ಬಿಟ್ಟು ಎಲ್ರದ್ದು ಇದು ಮಾಡಿಬಿಟ್ಟು ನಾನೇನು ಮಾಡಿಲ್ಲ, ನೀನೇನು ಮಾಡ್ಕೊಳಕ್ಕಾಗಲ್ಲ. ಏನು ಮಾಡ್ತೀಯ ಮಾಡ್ಕೊ, ನಾನು ವಿಡಿಯೋ ಡಿಲೀಟ್ ಮಾಡಲ್ಲ. ನೀನು ಎಷ್ಟು ಕಾಲ್ ಮಾಡಿದ್ರು ಅಷ್ಟೇ, ಯಾರಿಂದ ಕಾಲ್ ಮಾಡಿಸಿದ್ರು ಅಷ್ಟೇ, ಯಾರಿಂದನಾದರೂ ಕಾಲ್ ಮಾಡಿಸ್ಕೊ, ನಾನು ರಿಸ್ಕೇ ಇಲ್ಲ ನನಗೆ. ನೀನು ಹೆಂಗೆ ನನಗೆ ಇದು ಹೆದರ್ಸೋಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ, ನಾನು ಏನೂ ಮಾಡ್ಕೊಳಕ್ಕಾಗಲ್ಲ. ನೀನು ವಿಡಿಯೋ ಡಿಲೀಟ್ ಮಾಡು, ಇಲ್ಲ ಅಂದರೆ ನಾನು ಹಂಗೆ ಮಾಡ್ತೀನಿ, ನಾನು ಹಿಂಗೆ ಮಾಡ್ತೀನಿ, ಹಂಗೆ ಹಿಂಗೆ ಅಂತ ಎಲ್ಲ ಸ್ವಲ್ಪ ಜೋರಾಗೇ ನನಗೆ ಈ ಥರ ಇದು ಮಾಡಿದ್ಲು. ನಾನು ವಿಡಿಯೋ ಡಿಲೀಟ್ ಮಾಡಲ್ಲ, ನೀನು ಏನಾದರೂ ಮಾಡ್ಕೊ. ನೀನು ಉತ್ತರ ಕರ್ನಾಟಕದ ವಿಷಯಕ್ಕೆ ಬಂದಿದ್ದೀಯಾ, ನಾನು ಬಿಡಲ್ಲ. ನಾನು ಹೇಳಿದ್ದೀನಿ, ಹೌದು, ನಾನು ಎಲ್ಲ ಉತ್ತರ ಕರ್ನಾಟಕ ಯೂಟ್ಯೂಬರ್ಸ್ ಯಾರು ಇದ್ರೆ ಎಲ್ಲರೂ ನೀವು ಇದ್ರ ಬಗ್ಗೆ ಮಾತಾಡಿ ಅಂತ ಹೇಳಿದೆ. ಯಾಕಂದ್ರೆ ನೀನು ಮಾತಾಡಿದ್ಯಾ, ಅದಕ್ಕೆ ನಾನು ಮಾಡಿದ್ದೀನಿ ವಿಡಿಯೋನ. ನಾನು ಏನಕ್ಕೆ ಡಿಲೀಟ್ ಮಾಡಬೇಕು? ನಾನು ಮಾತ್ರ ಮಾಡಲ್ಲ, ಏನಾದರೂ ಮಾಡ್ಕೊ. ಇವಳು ಹೆಂಗಂತಂತಂದರೆ ಇವಳು ತಪ್ಪಿಟ್ಕೊಂಡ್ಬಿಟ್ಟು ಯಾರೆಲ್ಲ ಇವಳು ವಿರುದ್ಧವಾಗಿ ವಿಡಿಯೋ ಮಾಡಿದ್ದಾರೆ, ಅವ್ರಿಗೆಲ್ಲ ಕಾಲ್ ಮಾಡಿಸ್ತಾ ಇದ್ದಾಳಂತೆ. ಏನಕ್ಕೆ ವಿಡಿಯೋ ಮಾಡಿದ್ದೀರಾ, ವಿಡಿಯೋ ಡಿಲೀಟ್ ಮಾಡಿ, ವಿಡಿಯೋ ಡಿಲೀಟ್ ಮಾಡಿಲ್ಲ ಅಂತ ಅಂದರೆ ನಾನು ಹಂಗೆ ಮಾಡ್ತೀನಿ, ನಾನು ಹಿಂಗೆ ಮಾಡ್ತೀನಿ. ಅಬ್ಬಬ್ಬಾ, ಏನು ಇವಳಿಗೇನು ಪವರ್ ಇದೆ ಅಂತಲೇ ನನಗೆ ಅರ್ಥ ಆಗ್ತಿಲ್ಲ. ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಇವಳೇನು ಸುಮ್ಮನೆ ಹೆದರಿಸ್ತಾ ಇದ್ದಾಳೋ ಏನೋ, ಏನು ಮಾಡ್ತಾ ಇದ್ದಾಳೆ ಅಂತ. ಸೋಷಿಯಲ್ ಮೀಡ್ಯಾದಲ್ಲಿ ಬಂದಿದ್ದಕ್ಕೆ ಎಲ್ಲರೂ ಎಲ್ಲದಕ್ಕೂ ರೆಡಿಯಾಗೇ ಬಂದಿರ್ತಾರೆ. ಹಾಗೆ ನಾನು ಈ ಥರ ಬ್ಯಾಡ್ ಕಮೆಂಟ್ಸ್ ಬಂದರೆ ಹೆಂಗೆ ರಿಪ್ಲೈ ಮಾಡಬೇಕು ಅಂತಲೂ ಗೊತ್ತು. ಮತ್ತು ನೀನೇನಾದ್ರೂ ಎಷ್ಟು ನಂಬರಿಂದನೂ ನನಗೆ ಫೋನ್ ಮಾಡಿಸಿದ್ರು ಅದು ಹೆಂಗೆ ಫೇಸ್ ಮಾಡಬೇಕು ಅಂತಲೂ ಗೊತ್ತು. ನಾನು ವಿಡಿಯೋ ಡಿಲೀಟ್ ಮಾಡಲ್ಲ, ಏನು ಮಾಡ್ಕೊತೀಯ ಮಾಡ್ಕೋ, ಅದೆಷ್ಟು ವೈರಲ್ ಆಗುತ್ತೆ ವೈರಲ್ ಆಗಲಿ. ನಾನಂತೂ ವಿಡಿಯೋದಲ್ಲಿ ಯಾವುದೇ ಒಂದು ವಲ್ಗರ್ ವರ್ಡ್ನ ನಿನ್ನ ಥರ ಯೂಸ್ ಮಾಡಿಲ್ಲ, ನಮಗೆ ಮಾಡೋಕ್ಕೂ ಬರಲ್ಲ. ನೀನು ಎಷ್ಟೇ ನನ್ನ ಬಗ್ಗೆನೂ ಒಂದು ವಿಡಿಯೋ ಮಾಡೋಂಗಿದ್ರೆ ಮಾಡಿ ಹಾಕು, ಎಷ್ಟಾದರೂ ಬೈಕೋ, ಎಷ್ಟಾದರೂ ಮಾಡ್ಕೋ, ಅದು ನಿನ್ನ ಕರ್ಮ, ನಾನೇನು ಮಾಡೋಕ್ಕಾಗಲ್ಲ. ನಾನು ಹೇಳ್ತಾ ಇದ್ದೀನಿ, ನಾನು ವಿಡಿಯೋ ಡಿಲೀಟ್ ಮಾಡಲ್ಲ ಅಷ್ಟೇ. ನೀನು ಎಷ್ಟು ನನಗೆ ಕಾಲ್ ಮಾಡಿದ್ರು ಭಯ ಹಾಕ್ಸಿದ್ರು ಅಷ್ಟೇ. ವೀವರ್ಸ್ ಆ್ಯಂಡ್ ಫ್ರೆಂಡ್ಸ್, ಇದರಲ್ಲಿ ಏನಾದರೂ ನಾನು ವಿಡಿಯೋ ಮಾಡಿದ್ದು ತಪ್ಪಿದೆಯಾ? ನನಗೆ ಈ ಥರ ಹೆದರಿಸ್ಬಿಟ್ಟು, ಹೆದರಿಸಿದ್ದು ಅನ್ನೋದು ತಪ್ಪಾಗತ್ತೆ. ಕಾಲ್ ಮಾಡಿ ನೀವು ವಿಡಿಯೋ ಡಿಲೀಟ್ ಮಾಡಿ, ಎಲ್ರಿಗೂ ಪ್ರವೋಕ್ ಮಾಡ್ತಾ ಇದೀಯಾ, ಎಲ್ರೂ ನನ್ನ ಮೇಲೆ ಎತ್ತು ಕಟ್ತಾ ಇದೀಯಾ ಅಂತ ಕಾಲಲ್ಲಿ ಮಾತಾಡ್ತಾ ಇದ್ದಾರೆ. ಒಂದು ತಕ್ಷಣಕ್ಕೆ ಏನಪ್ಪ ಇದು, ಯಾರು ಕಾಲ್ ಮಾಡಿದ್ದಾರೆ ಅಂತ ಅನ್ನಿಸ್ತು. ಇದರಲ್ಲಿ ಏನಾದರೂ ನಾನು ತಪ್ಪಿದೆಯಾ ಅಂತ ಕಮೆಂಟ್ ಮಾಡಿ. ಯಾಕೆ ಮಾತಾಡಬಾರ್ದು? ಮಾತಾಡಿದ್ದೀನಿ, ಎಷ್ಟೋ ಜನ ಮಾತಾಡಿದ್ದಾರೆ. ಎಲ್ರಿಗೂ ನೀನು ಹಿಂಗೆ ಹೋಗ್ಬಿಟ್ಟು ಕಾಲ್ ಮಾಡಿಬಿಟ್ಟು ವಿಡಿಯೋ ಡಿಲೀಟ್ ಮಾಡು ಅಂತ ಹೇಳ್ತೀಯಾ? ವಿಡಿಯೋ ಡಿಲೀಟ್ ಮಾಡಿರೋದು ಅವಶ್ಯಕತೆ ಇರೋದು ನಿನಗೆ, ನೀನು ವಿಡಿಯೋ ಡಿಲೀಟ್ ಮಾಡು. ಯಾಕಂದರೆ ನಿನ್ನ ಚಾನಲಲ್ಲಿ ಆ ಥರ ಕೆಟ್ಟದಾಗಿ ಮಾತಾಡ್ಕೊಂಡಿರೋ ಒಂದು ವಿಡಿಯೋ ಇಟ್ಕೊಂಡಿದ್ರೆ, ಅದರಿಂದ ನೀನೇನಾದರೂ ಅರ್ನಿಂಗ್ಸ್ ಮಾಡಿದರೆ ಅದರಂಥ ಕೆಟ್ಟ ಪರಿಸ್ಥಿತಿ ನಿನ್ಗೆ ಇನ್ನೊಂದಿಲ್ಲ ಅಂತ ಹೇಳ್ತೀನಿ ನಾನು. ಅದರಿಂದ ನೀನು ಅರ್ನಿಂಗ್ಸ್ ಮಾಡೋದಿದ್ರೆ ಆ ಥರ ಕೆಟ್ಟ ಕೆಟ್ಟದಾಗಿ ವರ್ಡ್ಸ್ನ, ವಲ್ಗರ್ ವರ್ಡ್ಸ್ನ ಯೂಸ್ ಮಾಡಿಕೊಂಡು ಅದರಿಂದ ನಿನಗೆ ವ್ಯೂಸ್ ಬಂದಿದ್ದರೆ, ಅದು ಒಂದು ಹೆಣ್ಮಗ್ಳಿಗೆ ನೀನು ಬೈದಿದ್ದು, ಅವ್ರ ಮನೆಯವ್ರಿಗೆ ಬೈದಿದ್ದು, ಅವ್ರ ಮಕ್ಳಿಗೆ ಬೈದಿದ್ದು ವ್ಯೂಸಿಂದ ನಿನ್ಗೇನಾದರೂ ಅದು ದುಡ್ಡು ಬಂದರೆ ಅದರಂಥ ಕೆಟ್ಟ ಸಂಪಾದನೆನೇ ಯಾವುದೂ ಇಲ್ಲ ಅಂತ ನಾನು ಹೇಳ್ತೀನಿ ಅಷ್ಟೇ. ಪ್ಲೀಸ್, ನಿನಗೆ ಏನಾದರೂ ಒಂಚೂರಾದರೂ ಮನಸ್ಸಾಕ್ಷಿ ಅನ್ನೋದಿದ್ರೆ ನೀನು ವಿಡಿಯೋ ಡಿಲೀಟ್ ಮಾಡು. ವಿಡಿಯೋ ಡಿಲೀಟ್ ಮಾಡಬೇಕಾಗಿರೋದು ನೀನು, ನಾನಲ್ಲ. ಯಾಕಂದರೆ ನಾನು ಯಾವುದೇ ರೀತಿಯಾದ ಯಾರಿಗೂ ಬೈದಿಲ್ಲ, ನಿನಗೂ ಬೈದಿಲ್ಲ. ನೀನು ಏನಕ್ಕೆ ನನಗೆ ನೀನು ವಿಡಿಯೋ ಡಿಲೀಟ್ ಮಾಡು ಅಂತ ಹೇಳ್ತಾ ಇದೀಯ? ನಾನು ಮಾಡಲ್ಲ, ನೀನೇನಾದರೂ ಮಾಡ್ಕೋ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಆಗಿರುತ್ತೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಮತ್ತು ನಾನು ವಿಡಿಯೋ ಮಾಡಿದ್ದು ತಪ್ಪಾ ಸರಿನಾ ಅನ್ನೋದನ್ನು ನೀವು ಕಮೆಂಟ್ ಮಾಡಿ. Please do subscribe my channel. ಮತ್ತು ಇದೇ ಥರ ವಿಡಿಯೋಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇರಿ. ನಾನು ವಿಡಿಯೋಸ್ನ ಹಾಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. Thanks for watching.